ಮಹಾರಾಜರು, ಮನಸ್ಸಿನ್ಯಾಗ ಒಂದು ಇಟ್ಕೊಂಡು ಆಹಾರ ಕೊಡೋದು ಎಷ್ಟು ಸರಿ ಮಹಾರಾಜ್ರೆ?
ಸರಿ.
ಮನಸ್ಸಿನ ಭಕ್ತಿಯಿಂದ ಕೊಡೋದು ಸರಿನೋ ಅಥವಾ ನಾನು ಯಶಸ್ವಿ ಆಗಲಿ ಅಂತೇಳಿ ಮನಸ್ಸಿನಾಗ ಇಟ್ಕೊಂಡು ಕೊಡೋದು ಚಲೋನು?
ಕ್ವಶನ್ ಭಾಳ ಚೆನ್ನಾಗಿದೆ. ಇದ್ರಾಗ ಶ್ರಾವಕರಿಗೆ 7 ಗುಣ ಇರ್ತದೆ. ಒಂದು ಶ್ರದ್ಧಾ, ಒಂದು ಭಕ್ತಿ, ಒಂದು ಅನುಪಲಬ್ಧ, ಒಂದು ತುಷ್ಟಿ, ಒಂದು ಕ್ಷಮ. 7 ಗುಣ ಇರ್ತವೆ ಶ್ರಾವಕರಿಗೆ. ಆ ಏಳು ಗುಣಗಳು ಇದ್ರೆ ಶ್ರಾವಕರು ಆಹಾರ ಕೊಡ್ತಾರೆ. ಮಹಾರಾಜರ ಮೇಲೆ ಭಕ್ತಿ ಇರ್ತದೆ, ಶ್ರದ್ಧಾ ಇರ್ತೈತಿ. ಅವ್ರ ಮೇಲೆ ಅವರಿಗೆ ಆಹಾರ ಕೊಡೋದು ಒಂದನೇ ಭಕ್ತಿ, ಶ್ರದ್ಧಾ. ಆಮೇಲೆ ಆಹಾರ ಕೊಡ್ತ ಸಮಯ ಯಾವುದೂ ಕ್ರೋಧ ಇರಬಾರ್ದು, ಕ್ಷಮಾಗುಣ ಇರಬಾರ್ದು. ಕ್ಷಮ ಶ್ರಾವಕರಿಗೆ ಇರ್ತದೆ. ಅಲುಬ್ಧತ, ಮಹಾರಾಜರ ಮನೆಗೆ ಯಾರು ಬಂದಾರೋ ನನಗೆ ಒಂದು ಕಾರ್ ಗಾಡಿ ಸಿಗಲಿ, ಒಂದು ಅಂಥದ್ದೆಲ್ಲ ಸಿಗಲಿ ಅಂಥೇಳಿ ಭಾವನೆ ಮಾಡಿ ಆಹಾರ ಕೊಡಲ್ಲ, ಆಹಾರ ಕೊಡಲ್ಲ. ನಮ್ಮ ಆತ್ಮ ಕಲ್ಯಾಣ ಸಲುವಾಗಿ, ನಮ್ಮ ಆತ್ಮ ಕಲ್ಯಾಣ ಸಲುವಾಗಿ ಆಹಾರ ಕೊಡೋದು. ಮಹಾರಾಜರು ಬಂದರು ಅವ್ರಿಗೆ ನವದಾ ಭಕ್ತಿಯಿಂದ ಆಹಾರ ಕೊಡೋದು. ಮನುಷ್ಯನಾಗ ಯಾವುದೂ ಏನೂ ಇಟ್ಕೊಳ್ಬಾರ್ದು. ಮಹಾರಾಜರ ಮನೆಗೆ ಬಂದ್ರಂದ್ರೆ ಭಗವಾನ್ರು ಇದ್ದಂಗೆ, ತೀರ್ಥಂಕರ್ ಇದ್ದಂಗೆ. ಅವ್ರು ನಿಮ್ಮ ಮನೆಗೆ ಆಹಾರಕ್ಕೆ ಬಂದ್ರಪ್ಪ ಅಂತಂದ್ರೆ ಮನಃಶುದ್ಧಿ ಅಂತ ಹೇಳ್ತಿರ್ತಾರೆ. ಆ ಮನಸ್ಸು ಶುದ್ಧಿ ಆಗಿಬಿಡ್ತೈತಿ. ಏನಾಗ್ತೈತಿ? ಮನಸ್ಸು ಶುದ್ಧಿ ಆಗ್ತದೆ. ಮನಸ್ಸು ಚಂಚಲ ಇರಬಾರ್ದು. ಈಗ ಆಹಾರ ಕೊಡ್ಬೇಕಾದ್ರೆ ಮನಸ್ಸು ಚಂಚಲ ಇದ್ರೆ ಆಹಾರ ತೆಗೆದುಕೊಳ್ಳಕ್ಕೆ ಬರೋದಿಲ್ಲ. ವಚನ ಶುದ್ಧಿ, ವಚನ ಕೂಡ ಅಲ್ಲಿ ಶುದ್ಧವಾಗಿರ್ಬೇಕು. ಕಾಯಿ ಶುದ್ಧಿ, ಶರೀರ ಅಶುದ್ಧ ಇರಬಾರ್ದು. ಬಟ್ಟೆಗಳು ಹರ್ಕದ ಬಟ್ಟೆ ಹಾಕೊಂಡು ಬರಬಾರ್ದು. ಯಾವ ಬಟ್ಟೆ? ಬಟ್ಟೆ ಹಾಕ್ಕೊಂಡು ಬರಬಾರ್ದು. 6 ತಿಂಗಳಕ್ಕೊಮ್ಮೆ ಚೇಂಜ್ ಮಾಡ್ಬೇಕು. ಬ್ರಹ್ಮಚಾರಿ ಇರಲಿ, ಬ್ರಹ್ಮಚಾರಿಣಿ ಇರಲಿ, ಶ್ರಾವಕರು ಇರಲಿ, ಅವ್ರು ದಿನ ಏನು ಅರ್ಬಿ ಹಾಕ್ಕೊಂತಾರಲ್ಲ ಅದನ್ನು 6 ತಿಂಗಳಿಗೊಮ್ಮೆ ಚೇಂಜ್ ಮಾಡಬೇಕು. ಅರಿವಿ ಮುದ್ದಿ ಮುದ್ದಿಯಾಗಿರಬಾರ್ದು. ಅದಕ್ಕಾಗಿ ಪ್ರಶಸ್ತವಾಗಿ ಹಾಕ್ಕೊಂಡು ಬಂದಿರಲ್ಲ, ಈ ಥರ ಪ್ರಶಸ್ತವಾಗಿ ಅರಿವಿ ಇರ್ಬೇಕು. ಇದಕ್ಕೆ ಮಡಿ ಅಂತ ಹೇಳ್ತಾರೆ. ಈ ಥರ ಮಡಿ ಹಾಕ್ಕೊಂಡು ಆಹಾರ ಕೊಡಬೇಕು. ಮತ್ತು ಮನುಷ್ಯನಾಗ ಏನಾರ ಕಲ್ಮಶ ಇತ್ತಪ್ಪ ಅಂದ್ರೆ ಅವ್ರಿಗೆ ಮನಃಶುದ್ಧಿನೂ 9 ಪ್ರಕಾರ ಭಕ್ತಿ ಬರೋದಿಲ್ಲ. ನವದಾ ಭಕ್ತಿ ಅಂತಾರೆ. ಮನಃಶುದ್ಧಿ, ವಚನ ಶುದ್ಧಿ, ಕಾಯ ಶುದ್ಧಿ, ಶುದ್ಧಿ, ನಮಸ್ತು ನಮಸ್ತು. ಮಹಾರಾಜರಿಗೆ ನವದಾ ಭಕ್ತಿಯಿಂದ ಆಹಾರ ಕೊಡ್ತಾರೆ. ಆಮೇಲೆ ಕೆಲವೊಬ್ಬರಿಗೆ ಆಹಾರ ಕೊಡ್ಬೇಕನ್ನೋದು ಇರ್ತೈತಿ, ಭಯ ಹುಡ್ತೈತಿ. ಭಯ ಒಂದು ಸಲ ಭಯ ಬರ್ತೈತಿ, ಎರಡನೇ ಸಲ ಅದು ಭಯ ಬರೋದಿಲ್ಲ. ಹಿಂಗೆ ಕೊಡಬೇಕಂದ್ರೆ ಕೈ ಅಲುಗಾಡ್ತೈತಿ ಫಸ್ಟಿಗೆ ಕೊಡಬೇಕಾದ್ರೆ, ಅದು ಸಹಜವಾಗಿರ್ತದೆ. ಅದಾದ ನಂತರ ಭಯ ಇರಬಾರ್ದು.
ಭಯದಿಂದ ಮುಕ್ತರಾಗಿರ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಆಹಾರ ಕೊಡಬೇಕಾದ್ರೆ ನಾವು ಏನಂತ ಭಾವನೆ ಮಾಡ್ಬೇಕಂದ್ರೆ, ನಾ ಆಹಾರ ಕೊಟ್ಟಿದ್ದು ಒಂದು ತುತ್ತು ಮೋಕ್ಷಕ್ಕೆ ಕಾರಣ ಆಗಲಿ ಅಂತ. ಏನಾಗಲಿ?
ಮೋಕ್ಷಕ್ಕೆ ಕಾರಣ.
ಮೋಕ್ಷಕ್ಕೆ ಕಾರಣ ಆಗಲಿ ಅಂತ ಹೇಳಿ ನಾವು ಆಹಾರ ಕೊಡ್ತೇವೆ. ಈ ರೀತಿಯಾಗಿ ಶಂಕಾ ಸಮಾಧಾನ ಮತ್ತು ಈ ಶಂಕಾ ಸಮಾಧಾನ ನಾವು ದಿನ ಪ್ರತಿನಿತ್ಯ ಮಾಡ್ಕೊತ ಇದ್ರೆ ಎಲ್ಲರೂ ನೋಡ್ತಾರೆ. ಆಹಾರಚರ್ಯ ಮುನಿಚರ್ಯ ಭಾಳ ಚಲೋ. ಆಹಾರಚರ್ಯ ಎಲ್ಲ ಇಡೀ ಭಾರತದಲ್ಲಿ ಮುನಿಗಳಿಗೆ 10 ಗಂಟೆ ಆಯ್ತಂದ್ರೆ ಆಹಾರ ಕೊಡ್ತಾರೆ. 9 ಗಂಟೆಯಿಂದ ಶುರು ಮಾಡ್ತಾರೆ. ಆಮೇಲೆ ಸಾಮಾಯಿಕ ಬಂತಂದ್ರೆ ಅವಾಗ ಆಹಾರ ತೊಗೊಳಂಗಿಲ್ಲ. ಅಕಸ್ಮಾತ್ ಏನಾರು ಜ್ವರ ಬಂತು, ಏನಾರು ತ್ರಾಸಾಯಿತು, ಬೆಳಗ್ಗೆ ಆಹಾರ ತೊಗೊಳ್ಳಿಲ್ಲ ಅಂದ್ರೆ ಮಧ್ಯಾಹ್ನದಾಗ ಆಹಾರ ತೊಗೊಳ್ಳೋದು. ತೊಗೊಳ್ಳೋದು ಒಂದೇ ಸಲ. ಆದ್ರೆ ಮುಂಜಾನೆ ತಪ್ಪಿದ್ರೆ ಮಧ್ಯಾಹ್ನದಾಗ
ಮಧ್ಯಾಹ್ನ ಎಷ್ಟು?
ಸಾಮಾಯಿಕ ಮುಗಿದ ನಂತರ ಆಹಾರ ತಗೊಳ್ತಾರೆ.
5 ಗಂಟೆ.
ಅದ್ರೊಳಗೆ ತಗೊಂತಾರೆ.
4 ಗಂಟೆ ಒಳಗೆ.